ಕೇರಳದ ಕಣ್ಣೂರು ಜಿಲ್ಲೆಯ ಹಚ್ಚ ಹಸಿರಿನ ನೈಸರ್ಗಿಕ ಪ್ರದೇಶದ ಮಧ್ಯೆ ಬಾವಲಿ ನದಿಯ ದಡದಲ್ಲಿ ಇರುವ ಒಂದು ಪುರಾತನ ರಹಸ್ಯಮಯ ದೇವಾಲಯ ಕೊಟ್ಟಿಯೂರು ಮಹಾಶಿವ ದೇವಾಲಯ. ಇದೊಂದು ಕೇವಲ ಸಾಮಾನ್ಯ ದೇವಾಲಯವಲ್ಲ, ಇದು ಸಾವಿರಾರು ವರ್ಷಗಳ ಇತಿಹಾಸ, ನಂಬಿಕೆಗಳು ಮತ್ತು ದೈವಿಕ ಮಹಿಮೆಯನ್ನು ಬಿಗಿದಿಟ್ಟುಕೊಂಡಿರುವ ಸಂಕೇತವಾಗಿದೆ. ಬ್ರಹ್ಮದೇವನ ಮಗನಾದ ದಕ್ಷ ಪ್ರಜಾಪತಿಯು ಅತ್ಯಂತ ಶಕ್ತಿಶಾಲಿ ಮತ್ತು ಮಹಾನ್ ಋಷಿಗಳಲ್ಲಿ ಒಬ್ಬನಾಗಿದ್ದ. ಆದರೆ ಅವನಿಗೆ ಅಹಂಕಾರದ ಮದವೇರಿತ್ತು. ಅವನಿಗೆ ಸತಿ ಎಂಬ ಸುಂದರವಾದ ಹಾಗೂ ದೈವಿಕ ಗುಣಗಳಿದ್ದ ಮಗಳಿದ್ದಳು. ಸತಿಯು ಶಿವನ ಮೇಲೆ ಬಹಳ ಪ್ರೀತಿ ಹೊಂದಿದ್ದಳು. ಆದರೆ ದಕ್ಷನು ಶಿವನನ್ನು ತನ್ನ ವೈರಿಯಾಗಿ ಪರಿಗಣಿಸುತ್ತಿದ್ದನು. ಶಿವನ ವೇಷಭೂಷಣ, ಅವನ ರುದ್ರರೂಪ ಹಾಗೂ ಅವನ ಸಂಸಾರ ತ್ಯಾಗ ದಕ್ಷನಿಗೆ ಸಹಿಸಲು ಆಗುತ್ತಿರಲಿಲ್ಲ. ಆಗಲೇ ದಕ್ಷನ ವಿರುದ್ಧವಾಗಿಯೇ ಸತಿಯು ಶಿವನ ಜೊತೆ ವಿವಾಹವಾದಳು. ಈ ಘಟನೆ ದಕ್ಷನ ಅಹಂಕಾರವನ್ನು ಇನ್ನಷ್ಟು ಕೆರಳಿಸಿತು. ಒಂದು ದಿನ ದಕ್ಷನು ಒಂದು ಬೃಹತ್ ಮಹಾಯಜ್ಞವನ್ನು ಆಯೋಜಿಸಿದನು. ಈ ಯಜ್ಞಕ್ಕಾಗಿ ಬ್ರಹ್ಮ, ವಿಷ್ಣು ಹಾಗೂ ಎಲ್ಲಾ ದೇವತೆಗಳನ್ನು ಆಹ್ವಾನಿಸಿದನು. ಆದರೆ ತನ್ನ ಮಗಳ ಮೇಲಿನ ಕೋಪದಿಂದ ಮಹಾಶಿವನು ಹಾಗೂ ಸತಿಯನ್ನು ಆಹ್ವಾನಿಸಲಿಲ್ಲ. ಆದರೆ ತನ್ನ ತಂದೆ ಆಯೋಜಿಸಿದ ಯಜ್ಞಕ್ಕೆ ಹೋಗಲು ಸತಿ ಬಯಸುತ್ತಾಳೆ. ಆಗ ಶಿವನು ಅವಳನ್ನು ತಡೆಯಲು ಪ್ರಯತ್ನಿಸುತ್ತಾನೆ. ಆದರೆ ಸತಿ ತನ್ನ ತಂದೆಯನ್ನು ಭೇಟಿಯಾಗಿ ಸಮಾಧಾನ ಮಾಡುವ ಪ್ರತಿಜ್ಞೆಯನ್ನು ತೊಟ್ಟು ಹೊರಡುತ್ತಾಳೆ. ಯಜ್ಞಭೂಮಿಗೆ ಕಾಲಿಟ್ಟ ಸತಿಗೆ ಭಾರಿ ಅವಮಾನ ಕಾದಿತ್ತು. ಅವಳ ತಂದೆ ಶಿವನನ್ನು ಮತ್ತು ಅವಳನ್ನು ಭಾರಿ ಅವಮಾನ ಮಾಡುತ್ತಾನೆ. ಸತಿಗೆ ಶಿವನಿಗೆ ಮಾಡಿದ ಅವಮಾನ ಹಾಗೂ ಅಹಂಕಾರ ಮತ್ತು ತನ್ನ ಅಸಹಾಯಕತೆಯನ್ನು ಸಹಿಸಲಾಗದೆ ಸತಿ ಅಲ್ಲಿಯೇ ಯಜ್ಞಾಗ್ನಿಯಲ್ಲಿ ತನ್ನ ಶರೀರವನ್ನು ಆಹುತಿ ಮಾಡಿಕೊಳ್ಳುತ್ತಾಳೆ. ಸತಿಯ ಸಾವಿನ ಸುದ್ದಿ ಕೇಳಿ ಶಿವನು ತೀವ್ರ ಕೋಪ ಹಾಗೂ ದುಃಖದಿಂದ ಅಗ್ನಿ ಜ್ವಾಲೆಯಂತಾದನು. ಅವನು ತನ್ನ ತಲೆಯಿಂದ ಒಂದು ಜಟೆಯನ್ನು ಕಿತ್ತು ನೆಲಕ್ಕೆ ಅಪ್ಪಳಿಸುತ್ತಾನೆ. ಆ ಜಟೆಯಿಂದಲೇ ಶಿವನ ಭಯಂಕರ ಅವತಾರಗಳಾದ ವೀರಭದ್ರ ಹಾಗೂ ಭದ್ರಕಾಳಿ ಉದ್ಭವಿಸುತ್ತಾರೆ. ಶಿವನು ಅವರಿಗೆ ಆ ಯಜ್ಞವನ್ನು ನಾಶಪಡಿಸಲು ಆದೇಶಿಸುತ್ತಾನೆ. ವೀರಭದ್ರ ಹಾಗೂ ಭದ್ರಕಾಳಿ ಯಜ್ಞಭೂಮಿಯನ್ನು ಶಿವನ ಆದೇಶದಂತೆ ಪ್ರತಿಯೊಂದನ್ನು ನಾಶಪಡಿಸಿ ದಕ್ಷನ ಶಿರಚ್ಛೇದನೆ ಮಾಡುತ್ತಾರೆ. ಶಿವನು ಸತಿಯನ್ನು ಯಜ್ಞಕುಂಡದಿಂದ ಎತ್ತುಕೊಂಡು ಭೂಮಂಡಲವನ್ನು ಧ್ವಂಸ ಮಾಡಿಸುವ ತಾಂಡವ ನೃತ್ಯ ಮಾಡುತ್ತಾನೆ. ಇಡೀ ಭೂಮಂಡಲದ ಸೃಷ್ಟಿ ಜೀವ ಸಂಕುಲನವೇ ಕಂಪನಗೊಳ್ಳುತ್ತದೆ. ಶಿವನ ಕ್ರೋಧವನ್ನು ಕಂಡು ಬ್ರಹ್ಮ ಮತ್ತು ವಿಷ್ಣು ಸೇರಿದಂತೆ ಇತರ ಎಲ್ಲಾ ದೇವತೆಗಳು ಸಮಾಧಾನ ಮಾಡುವ ಪ್ರಯತ್ನ ಪಡುತ್ತಾರೆ. ಆದರೆ ಶಿವನ ಕೋಪ ಶಾಂತಿಗೊಳ್ಳಲಿಲ್ಲ. ಆಗ ವಿಷ್ಣುನು ತನ್ನ ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನು ಕತ್ತರಿಸುತ್ತಾನೆ. ಸತಿಯ ದೇಹದ ಭಾಗಗಳು ಭೂಮಿಯಲ್ಲಿ ಬಿದ್ದು ಐವತ್ತೊಂದು ಶಕ್ತಿಪೀಠಗಳಾದವು. ಅದರಲ್ಲಿ ಒಂದು ಮಾ ಕಾಮಾಖ್ಯ ದೇವಾಲಯ. ಇಲ್ಲಿನ ದೇವಿಗೆ ಪ್ರತಿ ವರ್ಷವೂ ಒಮ್ಮೆ ಋತುಚಕ್ರವಿರುತ್ತದೆ. ಹಾಗೆ ಅಲ್ಲಿನ ಬ್ರಹ್ಮಪುತ್ರ ನದಿಯು ಆ ಸಮಯದಲ್ಲಿ ಕೆಂಪಾಗಿರುತ್ತೆ. ಕಾಮಾಖ್ಯ ದೇವಿಯ ರಹಸ್ಯಮಯ ಕಥೆಯನ್ನು ತಿಳಿಯಬೇಕೆಂದರೆ ವಿಡಿಯೋ ಕೊನೆಯಲ್ಲಿ ಚೆಕ್ ಮಾಡಿ.
ಇನ್ನು ಸತೀದೇವಿಯು ತನ್ನನ್ನು ತಾನೇ ಯಜ್ಞಕುಂಡದಲ್ಲಿ ಆಹುತಿ ಮಾಡಿಕೊಂಡ ಸ್ಥಳವೇ ಇಂದು ಕೊಟ್ಟಿಯೂರು ದೇವಾಲಯವೆಂಬ ಪವಿತ್ರ ಸ್ಥಾನವಾಗಿದೆ. ಸತಿಯ ಮರಣದಿಂದ ದುಃಖದಲ್ಲಿ ಇದ್ದ ಶಿವನು ತಾನು ಇದ್ದ ಸ್ಥಳದಲ್ಲೇ ಒಂದು ಸ್ವಯಂಭು ಲಿಂಗವಾಗಿ ಪರಿವರ್ತನೆಯಾದನು. ಈ ಪವಿತ್ರ ದೇವಾಲಯವು ನೈಸರ್ಗಿಕ ಅರಣ್ಯ ಮಧ್ಯದಲ್ಲಿ ಒಂದು ನದಿಯ ಕಿರುದಡದಲ್ಲಿ ನೆಲೆಸಿದೆ. ಅದರ ಪಕ್ಕದಲ್ಲೇ ಸ್ವಲ್ಪ ಎತ್ತರವಾದ ಸ್ಥಳದಲ್ಲಿ ಸತಿಯನ್ನು ಆದಿಶಕ್ತಿ ರೂಪದಲ್ಲಿ ಪೂಜಿಸಲಾಗುತ್ತಿದೆ. ಈಗ ಈ ಎರಡು ಸ್ಥಳಗಳು ಕೊಟ್ಟಿಯೂರಿನ ದೈವಿಕ ಶಕ್ತಿಯ ಕೇಂದ್ರ ಬಿಂದುವಾಗಿದೆ. ಸಮಯ ಕಳೆದಂತೆ ಆ ದಟ್ಟವಾದ ಅರಣ್ಯದಲ್ಲಿ ಬೇಟೆಯಾಡುವ ಸ್ಥಳೀಯ ಬುಡಕಟ್ಟು ಬೇಟೆಗಾರರು ಆ ಸ್ವಯಂಭು ಲಿಂಗವನ್ನು ಕಂಡರು. ಆ ಲಿಂಗವನ್ನು ಒಂದು ಕಲ್ಲು ಎಂದು ಭಾವಿಸಿ ತನ್ನ ಬಾಣವನ್ನು ಆ ಲಿಂಗದ ಮೇಲೆ ಅಲ್ಲಗೊಳಿಸುತ್ತಿದ್ದಾಗ ಆ ಕಲ್ಲಿನಿಂದ ರಕ್ತ ಸುರಿಯಲು ಪ್ರಾರಂಭಿಸುತ್ತದೆ. ಇದನ್ನು ಕಂಡು ಅಚ್ಚರಿಗೊಂಡ ಬೇಟೆಗಾರರು ತಮ್ಮ ಬುಡಕಟ್ಟು ಜನಾಂಗದವರಿಗೆ ತಿಳಿಸುತ್ತಾರೆ. ಆ ಲಿಂಗದ ರಕ್ತಸ್ರಾವವನ್ನು ನಿಲ್ಲಿಸಲು ಹಾಲು, ತುಪ್ಪವನ್ನು ಬಳಸುತ್ತಾರೆ. ಆದರೆ ಆ ರಕ್ತ ಸುರಿಯುವುದನ್ನು ನಿಲ್ಲಲಿಲ್ಲ. ಅಂತ್ಯದಲ್ಲಿ ಎಳನೀರು ಸುರಿಯುತ್ತಾರೆ. ಆಗ ರಕ್ತದ ಸ್ರಾವವು ನಿಲ್ಲುತ್ತದೆ. ಆದ್ದರಿಂದ ಈ ಸ್ವಯಂಭೂ ಲಿಂಗಕ್ಕೆ ಎಳನೀರಿನ ಅಭಿಷೇಕ ಕೊಟ್ಟಿಯೂರಿನಲ್ಲಿ ಒಂದು ಪ್ರಮುಖ ಮತ್ತು ಪವಿತ್ರ ಆಚರಣೆಯಾಗಿದೆ. ಈ ಘಟನೆಯ ನಂತರ ಪರಶುರಾಮರು ಆ ಸ್ಥಳಕ್ಕೆ ಬಂದು ಸ್ವಯಂಭೂ ಲಿಂಗದ ಎದುರು ಬಾವುಲಿ ನದಿಯ ಇನ್ನೊಂದು ದಡದಲ್ಲಿ ಒಂದು ದೇವಾಲಯವನ್ನು ಸ್ಥಾಪಿಸಿದರು. ಅದುವೇ ಇಕ್ಕರೆ ಕೊಟ್ಟಿಯೂರ್ ದೇವಾಲಯ. ಇದಾದ ನಂತರ ಮಹಾನ್ ತತ್ವಜ್ಞಾನಿ, ಆಧ್ಯಾತ್ಮ ಸಿದ್ಧಾಂತದ ಪರಿಪಾದಕರು ಆದಿ ಶಂಕರಾಚಾರ್ಯರು ಭೇಟಿ ನೀಡಿ ಇಲ್ಲಿನ ಆಚರಣೆಗಳು ಹಾಗೂ ವೈಶಾಖ ಮಹೋತ್ಸವದ ನಿಯಮಗಳನ್ನು ರೂಪಿಸುತ್ತಾರೆ. ಇಲ್ಲಿ ಇಕ್ಕರೆ ಕೊಟ್ಟಿಯೂರ್ ದೇವಾಲಯವು ವರ್ಷ ಪೂರ್ತಿ ತೆರೆದಿರುತ್ತದೆ. ಆದರೆ ಅದೇ ಅಕ್ಕರೆ ಕೊಟ್ಟಿಯೂರ್ ದೇವಾಲಯ ವರ್ಷದಲ್ಲಿ ಕೇವಲ ಇಪ್ಪತ್ತೆಂಟು ದಿನಗಳು ಮಾತ್ರ ತೆರೆದಿರುತ್ತದೆ. ಈ ಇಪ್ಪತ್ತೆಂಟು ದಿನಗಳು ವೈಶಾಖ ಮಹೋತ್ಸವದ ಅವಧಿಯಲ್ಲಿ ಮಾತ್ರ ತೆರೆದಿರುವ ಒಂದು ವಿಶಿಷ್ಟ ಮತ್ತು ನಿಗೂಢ ದೇವಾಲಯವಾಗಿದೆ. ಇದಕ್ಕೆ ಹಲವಾರು ಕಾರಣಗಳು ಹಾಗೂ ನಂಬಿಕೆಗಳಿವೆ. ಅಕ್ಕರೆ ಕೊಟ್ಟಿಯೂರು ಸ್ವತಃ ದಕ್ಷ ಯಜ್ಞ ನಡೆಸಿದ ಪವಿತ್ರ ಭೂಮಿಯಾಗಿದೆ. ಅಲ್ಲಿ ಸತೀದೇವಿಯು ತನ್ನನ್ನು ತಾನೇ ಆಹುತಿ ಮಾಡಿಕೊಂಡಿದ್ದಳು. ಈ ಸ್ಥಳವು ಶಿವನ ಅತಿ ಹೆಚ್ಚು ಕ್ರೋಧ, ದುಃಖಕ್ಕೆ ಸಾಕ್ಷಿಯಾಗಿದೆ. ಆದ್ದರಿಂದ ಈ ಸ್ಥಳವು ಅತಿ ಹೆಚ್ಚು ಸೂಕ್ಷ್ಮ ಹಾಗೂ ಪವಿತ್ರವಾಗಿದೆ ಎಂದು ನಂಬುತ್ತಾರೆ. ಯಜ್ಞದ ಅವಧಿ ಮತ್ತು ಸತ್ಯ ದುರಂತದ ನಂತರ ಶಿವನ ಕೋಪದ ನೆನಪಿಗಾಗಿ ಹಾಗೂ ದೈವಿಕ ಘಟನೆಗಳ ಪವಿತ್ರತೆಯನ್ನು ಕಾಪಾಡಲು ದೇವಾಲಯವನ್ನು ಕೇವಲ ಆ ನಿರ್ದಿಷ್ಟ ಅವಧಿಗೆ ಮಾತ್ರ ತೆರೆಯಲಾಗುತ್ತದೆ. ಇದು ಇಡೀ ವರ್ಷಕ್ಕೆ ಒಂದೇ ಯಜ್ಞ ನಡೆಯುವ ಸಂಕೇತವಾಗಿದೆ. ಅಕ್ಕರೆ ಕೊಟ್ಟಿಯೂರ್ ದೇವಾಲಯವು ಯಾವುದೇ ರೀತಿಯ ಕಟ್ಟಡವನ್ನು ಹೊಂದಿಲ್ಲ. ವೈಶಾಖ ಮಹೋತ್ಸವದ ಸಮಯದಲ್ಲಿ ತಾತ್ಕಾಲಿಕವಾಗಿ ಮರಗಳನ್ನು ಹಾಗೂ ಗರಿಗಳನ್ನು ಉಪಯೋಗಿಸಿ ದೇವಾಲಯವನ್ನು ನಿರ್ಮಿಸಲಾಗುತ್ತದೆ ಮತ್ತು ಆಚರಣೆ ಮುಗಿದ ನಂತರ ಅವುಗಳನ್ನು ಸಂಪೂರ್ಣವಾಗಿ ತೆಗೆದುಹಾಕಲಾಗುತ್ತದೆ. ಈ ರೀತಿ ಪ್ರಾಚೀನ ಕಾಲದಿಂದಲೂ ಅನುಸರಿಸಿಕೊಂಡು ಬಂದಿರುವ ಸಂಪ್ರದಾಯವಾಗಿದೆ. ಈ ಸ್ಥಳದಲ್ಲಿ ಆದಿಪರಾಶಕ್ತಿ ಹಾಗೂ ತ್ರಿಮೂರ್ತಿಗಳ ದೈವಿಕ ಉಪಸ್ಥಿತಿ ಇದೆ ಎಂದು ನಂಬುತ್ತಾರೆ. ಕಲಿಯುಗದ ಅಧಿಪತಿ ಕಲಿಯು ಈ ಸ್ಥಳಕ್ಕೆ ಪ್ರವೇಶಿಸುವುದಿಲ್ಲ ಎಂದು ಪರಶುರಾಮರಿಗೆ ತ್ರಿಮೂರ್ತಿಗಳ ಸಮ್ಮುಖದಲ್ಲಿ ಭರವಸೆ ನೀಡಿದ್ದಾರೆ ಎಂದು ನಂಬುತ್ತಾರೆ. ಆದ್ದರಿಂದ ಈ ಕೆಲವು ದಿನಗಳ ಆಚರಣೆಯು ಈ ದೈವಿಕ ಸ್ಥಳದ ಪವಿತ್ರತೆಯನ್ನು ಕಾಪಾಡುತ್ತದೆ. ವೈಶಾಖ ಮಹೋತ್ಸವವು ಈ ಕೊಟ್ಟಿಯೂರಿನಲ್ಲಿ ನಡೆಯುವ ಪ್ರಮುಖವಾದ ವಾರ್ಷಿಕ ಉತ್ಸವವಾಗಿದೆ. ಈ ಇಪ್ಪತ್ತೆಂಟು ದಿನಗಳಲ್ಲಿ ಸಾವಿರಾರು ಭಕ್ತರು ದೇಶದ ನಾನಾ ಭಾಗದಿಂದ ಇಲ್ಲಿಗೆ ಭೇಟಿ ನೀಡಿ ಸ್ವಯಂಭುಲಿಂಗದ ದರ್ಶನ ಮಾಡುತ್ತಾರೆ. ನೇಯಟ್ಟಂ ಹಾಗೂ ಎಳನೀರಟ್ಟಂ ಎನ್ನುವ ಆರಾಧನೆ ಇಲ್ಲಿನ ಪ್ರಮುಖ ಆಕರ್ಷಣೆಯಾಗಿದೆ. ನೇಯಟ್ಟಂ ಎಂದರೆ ತುಪ್ಪದ ಅಭಿಷೇಕ ಹಾಗೂ ಎಳನೀರಟ್ಟಂ ಎಂದರೆ ಎಳನೀರಿನ ಅಭಿಷೇಕ. ರೋಹಿಣಿ ನಕ್ಷತ್ರದಂದು ನಡೆಯುವ ಈ ರೋಹಿಣಿ ಆರಾಧನೆಯು ಇಲ್ಲಿನ ಮತ್ತೊಂದು ವಿಶೇಷ ಆಚರಣೆಯಾಗಿದೆ. ಈ ಆರಾಧನೆಯು ಮಹಾಶಿವನು ದುಃಖದಿಂದಿದ್ದಾಗ ಸಮಾಧಾನ ಮಾಡಲು ಮಹಾವಿಷ್ಣುನು ಬಂದ ಸಮಯವಾಗಿದೆ ಎಂದು ನಂಬುತ್ತಾರೆ. ಈ ಉತ್ಸವದಲ್ಲಿ ಭಕ್ತರು ನದಿಯಲ್ಲಿ ಸ್ನಾನ ಮಾಡಿ ಎಳನೀರನ್ನು ತಲೆ ಮೇಲೆ ಹಾಕಿಕೊಂಡು ಈ ನೈಸರ್ಗಿಕ ಹಾಗೂ ಪ್ರಕೃತಿಯೊಂದಿಗೆ ಒಂದಾಗುವುದರ ಆಧ್ಯಾತ್ಮಿಕ ಸಂಕೇತವಾಗಿದೆ ಎಂದು ನಂಬುತ್ತಾರೆ. ಕೊಟ್ಟಿಯೂರು ಮಹಾಶಿವ ದೇವಾಲಯವು ಕೇವಲ ಒಂದು ಯಾತ್ರಾ ಸ್ಥಳವಾಗಿಲ್ಲ, ಅದು ಪ್ರಕೃತಿ, ಪುರಾಣ ಹಾಗೂ ಆಧ್ಯಾತ್ಮಿಕತೆಯ ಒಂದು ವಿಶಿಷ್ಟ ಸಂಗಮವಾಗಿದೆ. ಹಾಗೆ ಸ್ನೇಹಿತರೆ, ನೀವು ಮಾ ಕಾಮಾಖ್ಯ ಮಂದಿರದ ದೇವಾಲಯದ ರಹಸ್ಯಮಯ ವಿಚಾರಗಳನ್ನು ತಿಳಿಯಬೇಕೆಂದರೆ ನನ್ನ ರೈಟ್ ಸೈಡ್ನಲ್ಲಿರೋ ವಿಡಿಯೋವನ್ನು ಕ್ಲಿಕ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಲ್ಲಿ ವಿಡಿಯೋ ನೋಡ್ತೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.